ಯಾಕ ದೋಸ್ತ ಏನಾಗಿದೆ ದೋಸ್ತ ನನ್ನದು ಸುತ್ತಿದು ಬ್ರೇಕಪ್ ಆಯ್ತು ಹೌದಾ ಯಾಕೆ ಗಿಂಜಾಕೆ ಐದು ವರ್ಷದ ಲವ್ ನಿನ್ನೆ ಅವ್ರಪ್ಪ ಅವ್ವ ತಮ್ಮ ಬಂದು ವಾರ್ನಿಂಗ್ ಮಾಡಿ ಅವ್ರು ತಮ್ಮನ್ಕಾಯಿ ಹೊಡಿಸಿ ಹೌದಾ ಎಲ್ಲ ಕ್ಲೋಸ್ ಮಾಡಿಬಿಟ್ರು ಆಕೆ ಮದ್ವೆ ಮಾಡತ್ತರ ಅಂತ ಹೌದಾ ಇನ್ನೊಂದು ಎರಡು ದಿನದಾಗ ಮದ್ವೆ ಮುಗೀತಲ್ಲ ಬ್ರೇಕಪ್ ಆಯ್ತು ಇನ್ನೇನು ಹಿಂಗಾದ ನನ್ನ ಜೀವ ಇದ್ದಂಗಿಲ್ಲ ಕಡೆ ಒಂದು ನಿಮಿಷ ಬಂದೆ ದೇವ್ರು ನನಗ ತಂದು ಕೊಟ್ಟಿದ್ದ ಆತ್ನ ಕಸ್ಕೊಂಬಿಟ್ಟು

ಬಿಡಿಸ ಆಯ್ತಿದ್ದೀಲ್ಲೇ ನಾನೇ ಉಳಿಸಿದೆ ಅಲ್ಲೇ ನಿನಗೆ ಥ್ಯಾಂಕ್ಸ್ ಮಾಡಿ ಥ್ಯಾಂಕ್ಸ್ ಹುಂಬಾ ಬಾ ಮನೆಯಾಗ ಕುಂದ್ರಕೈತ್ ಬಾ ಬಾಂಬ ಒಳಗೆ ಬಾ ಏ ದೋಸ್ತ ಸಾಕು ಹೋಗಿ ನಾನು ಮತ್ತೆ ಬರ್ತೀನಿ ತಗೋಣ ಏ ಮನೆಯಾಗ ಫ್ರಿಜ್ನ ನೀರು ಕೊಡಿಸ್ತೀನಿ ಬಾರು ಮನೆ ಮತ್ತೆ ಬರ್ತೀನಿ ತಗೋಣ ಬಾ ನಾನು ಒಂದು ಆಣೆ ಆಗಿತ್ತು ಬರ್ಲಿಕ್ಕಂದ್ರೆ ಏನು ಹೇಳ್ತೀನಿ ನಾನು ಚಾ ಮಾಡಿಸಿ ಬಾರ ಮಾಡ್ತೀನಿ ಚಾ ಮಾಡಿಸ್ತೀನಿ ಬಾ ದೋಸ್ತ ನೀವು ಆಲ್ರೆಡಿ ಬರ್ತೀನಿ ಒಂದಕ್ಕೆ ಹೋಗ್ಬರ್ತೀನಿ ಹಾಂ ಒಂದಕ್ಕೆ ಹೋಗ್ಬರ್ತೀನಿ ಎಲ್ಲಿ ಬಾ ಹಾಂ ಹಾಂ

ಹಾಳು ಹಾಕ್ತೆಲ್ಲ ಹಾಳು ಆಗ್ಯಾಕೆ ಹೊಂತಾನ ಎಲ್ಲ ನೋಡು ಬುದ್ದಿ ಗಲಿಬಲ್ ನ ಎಟ್ ನೋಡು ಎಲ್ಲ ಕೆಲಸ ಒಬ್ಬನೇ ಮಾಡ್ತೀನಿ ಚುಲೇ ಮಾಡ್ತೀನಿ ಕ್ಯಾಲಸಿಲ್ಲ ಬರ್ತಿಲ್ಲ ತಂದಿ ಮಕ್ಕ ನೀ ಒಂದು ಸೇರು ಮುಟಗಿ ಅಯ್ಯೋ ಇಷ್ಟ ಅಕ್ಕಿ ಹಾಕೊಂಡು ಇಟ್ಟು ತಾತು ಹಸ್ರು ಮಾಡಕತ್ತಿ ಅವನ ಇಟ್ಟದ್ಗೆ ಆಗಲಿ ಒಂದೊಂದು ತೆಗ್ದ್ರ ಮುಂದ್ ಹೋಕಿತ್ತದು ಆ ಹುಡ್ಗುರು ಬೈ ಚಾ ಚಾ ಮಾ ಚಾ ಮಾಡ ಬರದ ಚಾ ಆಗಂಗಿಲ್ಲ ನನಗೆ ನನಗೆ ಆಗಂಗಿಲ್ಲ ಚಾ ಮಾಡ ನಿನ್ ನಿನ್ ನಿನ್ನ ಹಿಡ್ತೀನಿ ಬಾ ಮದಿ ಆಗಿನ ಚಾ ಮಾಡಿ ಹಾಕ್ತಾನ ಈಗ ಈಗ ಹುಡ್ಗು ಇಲ್ಲ ಮಾಡ ಬಾ ದೋಸ್ತ ಮಾಡ ಹಾಗಾಗಿ ಹೌದಿಲ್ಲ ಹಾಂ ಆಗುದಿಲ್ಲ ಅಲ್ಲೇ ಹೊರಗು ಏಯ್ ಅವ್ನ ಹತ್ತು ರೂಪಾಯಿ ಕೊಡು ಅಲ್ಲೇ ಹೊರಗೆ ಚಹಾ ಕುಡಿ ಸೆಲೆ ಕಳಿಸ್ಬಿಡಲ್ಲ ಹತ್ತು ರೂಪಾಯಿ ತಗೋ ಅಲ್ಲೇ ಚಾ ಕುಡಿ ಸೆಲೆ ಕಳಿಸ್ಬಿಡು ಇನ್ಯಾರು ನಿಮ್ಮ ದೋಸ್ತ್ರ ಒಳಗೆ ಬಂದರು ಹೇಳಿ ಮತ್ತಿರು ಈ ಸುತ್ತಿಗೆ ಆಣಿ ಮಾಡಿ ಹೇಳ್ತಿಲ್ಲ ತಲೆಗೆ ಹಾಕ್ತು ಮತ್ತೆ ನೀವು ಈ ದೂರಿ ಅಪ್ಪಾ ನೀನು ತಲೆಗೆ ಬಡ್ದೆ ದೂರಿಡಿ ಮತ್ತೆ ಏನಂತಾರಲ್ಲ ನನಗೆ ಬಿಡ್ತಾರ ಹೇ ಬರ್ತ ಬಾ ಹೇ ಬಾ ಬಾರ ಬು ಹೇಡು ಕಳ್ಳ ಕಳದ ಆರಾಮ ನೀನು

மொதல் உடா பாடிய நோட் கண்தல் இஸ்லவ ஹிங்க உடவ் நீ ாப்ரல் இரீக்கே தோஸ்து ஜங் ஆகும் வாஸ்து பிரச்சார்டு ಈಕಡೆ ಬರೀ ಈ ಕಡೆ ಈಕಡೆ ಬರೀ ಸಾಕು ಬೇಡಕ್ಕ ಈ ಕಡೆ ಬರ್ರಿ ವಿಚಾರ ಮಾಡೋಕೆ ಹೋಗ್ಬೇಡೀ ಎಲ್ಲರೂ ಚಿತ್ತಿಲ್ಲ ಅಲ್ಲೋ ಮತ್ತೆ ಅಪ್ಪರವ್ರು ಹೆಂಗದಾರ ಕಾಕ ಎಲ್ಲ ಆರಾಮದಾರ ಆರಾಮದಾರಲ್ಲ ಅಲ್ಲ ಅವ್ರಿಬ್ರು ಕರ್ಕೊಂಡ್ಬಂದ್ಬಿಡಕಾಯ್ತು ಒಂದು ಎರಡು ಹೊತ್ತು ಊಟ ಮಾಡಬೇಕಿತ್ತು ರೀ ಎಲ್ಲರೂ ಕೂಡಿ ಕಾಕ ಅಷ್ಟು ವಜ್ಜೆ ಅಂದ್ರೆ ಬೇಡ ಹೇ ಕಾಕ ಏಯ್ ಇಲ್ಲ ಕ ಸ್ವಲ್ಪ ಡಬ್ಬೆ ಹಾಕಿ ಬಿಡ್ರಿ ನಾ ತಗೊಂಡು ಬೇಡ ಬೇಡ ಯಾಕೆ ಡಬ್ಬೆ ಕೆಟ್ಟು ಕೊಟ್ರೆ ಹೊರ ಬಿಸಿಲು ಮಾಡ ಹಲಿಸಿ ಹೋಗ್ಬಿಡ್ತು ಅದು ಯಾಕೆಂದ್ರೆ ಇವು ಇಲ್ಲೇ ಇಷ್ಟೇ ಬಿಸಿ ಮಾಡ್ತಾಳೆ ನಾನು ಹೇಳ್ತೀನಿ ಅನ್ನಪೂರ್ಣ ಚುರು ಇದ್ದಂಗೆ ಬಿಸಿ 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 ಅಪ್ಪ ನಿನ್ಗುನು ಇನ್ನೊಂದು ದಿಶ್ ಹೇಳಿದ ಮರ್ತಿನಿ ನಾವು ಇವು ಆದ್ಮೇಲೆ ಈ ಎರಡನೇ ಮಗನ ಬಗ್ಗೆ ತೆಲ್ನಿ ಕೆಡಿಸ್ಕೊಂಡಿದ್ದಿಲ್ಲ ಯಾಕ ನೀ ಅದಿಯಲ್ಲಿ ಎರಡನೇನ ಅವ ನೀ ಎರಡನೇ ಅವ ಅದೇ ಅಂತ ಕುಣು ಸುಮ್ಮ ಆಗ್ಬಿಟ್ಟಿ ನಾನು ಸಾಕು ನಮ್ಗೆ ಸಾಕು ಕಾಕ ಹ್ಞೂ ಆಸ್ತಿ ನನಗೂ ಒಂದು ಪಾಲ್ ಕೊಡ್ತೀಯಲ್ಲ ಯಾಕೆ ಇಲ್ಲ ಅದು ಕಣ್ಣಾಗೆಲ್ಲ ಬಿದ್ದಂಗೆ ಆತ ಹೌದಾ ಇಲ್ಲ ಕಾಕ ವಿಚಾರ ಮಾಡಕತ್ತ ಯಾವ ಜಾಗದ್ ಕೊಡ್ಲಿ ಅಂತ ಇಲ್ಲ ಆಸ್ತಿ ಬಗ್ಗೆ ಎಲ್ಲ ಇನ್ನೂ ಸಣ್ಣ ನೀವು ಆಸ್ತಿಗೆ ಇಸ್ತಿ ಮೇಂಟೈನ್ ಮಾಡಕ್ ಆಗುಲ್ಲ ಅದ್ ನೀನು ಕಡದ್ ಕೊಡ್ಬೇಕು ಏನು ಹೆಚ್ಚು ಕೊಡ್ಬೇಕು ಗೊತ್ತಾಗ ಬೇರೆ ಕಡೆ ತಂದೆ ಬಿಟ್ಟೆ

ಕರೆಕ್ಟ್ ರು ತಿಳ್ಕೋ ಇನ್ನೇನು ಸಂಬಂಧ ಹೇಳೋದಕ್ಕಿ ಏ ನಮ್ಮ ದೋಸ್ತರು ಇದ್ರುಪ್ಪ ಹೆಂಗಿದ್ರು ಅಲ್ಲೇ ಹೊರಗ ಹೊರಗ ಆಡಾಡ್ತಿದ್ರು ನಿಮ್ಗೆ ಏನು ಪೂರ್ತಿ ಮಾಡೀನಿ ನಾನು ನೀವು ಕೇಳಿದಂಗೆ ಕೇಳಿದಂಗೆ ಎಲ್ಲರೂ ಕೊಟ್ಟಿನಿ ನೀವು ಕೇಳಿದಂಗೆ ಕೇಳಿದಂಗೆ ಎಜುಕೇಶನ್ ಹಾಗೂ ಎಜುಕೇಶನ್ ನಮಗೆ ಪ್ರಸಿದ್ಧಿಯಿಂದ ಸತ್ತ ಹೊಕ್ಕಿದ್ರೆ ಏ ನಾವು ಹೆಂಗೆ ಕಲ್ತೀವಿ ಗೊತ್ತಾ ದೀಪ ರಾತ್ರಿ ಹೊತ್ತು ಕಂಬದ ಕಂಬದು ಬಿಳುಕಂತ ಓದಿ ಕಲ್ತೀನಿ ನಾನು ಏನು ಮಾಡ್ತಿದ್ದಪ್ಪ ಓ ಹ್ಞೂ ಅಲ್ಲೇ ನಾವು ಆಗೋದಕ್ಕ ಏ ನಿಮ್ಮಷ್ಟು ಫೆಸಿಲಿಟೀಸ್ ಇದ್ದಿಲ್ಲ ನಮಗ ಅವಾಗ ಹೆಂಗ್ ಬರ್ತಾ ಹೊಳಿ ದಾಟಿ ಹೊಕ್ಕಿದ್ದಿ ಈಜಾಡ್ಕೋ ಹೋಗಿ ಹೋಗಿ ಆಕಡೆ ಸಾಲಿಗೆ ಹೋಗಿ ಬರ್ತಿದ್ವಿ ನಾವು ಇದು ಮತ್ತು ಬಟ್ಟೆ ತೊಯ್ತಿದ್ದಿಲ್ಲ ಪ್ಲಾಸ್ಟಿಕ್ ಅಂತೀನಿ ನಾನು ಅಪ್ಪ ಈಗಲಿ ಊಟಕ್ಕೆ ಏನೂ ಸಿಗ್ತಿದಿಲ್ಲ ನಮಗೆ ಹಂಗ ಹೋಗ್ಬೇಕಾರೆ ತಪ್ಪಲ ತಪ್ಪಲ ತಿಂದ ಜೀವನ ಮಾಡಿ ನಾವು ಏನಪ್ಪ ತಪ್ಲಾಕ ಎಂಥ ಕಷ್ಟಮಯ ಜೀವನ ನಮ್ಮದು ಹಾಂ ಅಪ್ಪ ನಮ್ಮಂಥ ಕಷ್ಟ ನೀವು ಅನುಭವಿಸಿಲ್ಲ ನೀವು ಸತ್ತ ಹುಕ್ಕಿದ್ರಿ ನೀವು ಒಟ್ಟು ಒಟ್ಟ ನಿಮಗೆ ಬುದ್ಧಿ ಬರೋದಿಲ್ಲ ನಾವು ಹೋದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ ಅಪ್ಪ ನೀ ಈಟಿದ್ದವ್ ನೀವು ಇಟ್ಟು ಮಾಡ್ಬೇಕ್ರೆ ಎಷ್ಟು ತಾಸಿ ನಂಗೆ ಗೊತ್ತಾಗ್ತದೆ ಬಾರೋ ಬಾರೋ ಕಂದ ಬಾರೋ ಇಲ್ಲ ಬಾರೋ ಬಾರೋ ಬರೋ ಅಲ್ವಾ ನೀರಿದ್ದೆ ನಿಮ್ಮ ಮಮ್ಮಿ ಇದ್ದಿಲ್ಲ ಹಾ ಅಲ್ಲ ನಾಯ್ ಇರ್ತಾವ ಅಲ್ಲಿ ನಾಯಿ ಕಡೆ ಬಿಡ್ತಾನ ನನಗೆ ಅದಕ್ಕೆ ದೊಡ್ಡವನ್ನ ಕಳಿಸ್ಬೇಕು ನನಗೆ ಓಕೆ ಆ ಮಮ್ಮಿಗೆ ಹೇಳು ಅಂಕಲ್ ನಿಮ್ಮ ಭಾಳ ಕೇಳಿದ್ರು

ಇಷ್ಟು ಕಟ್ ಮಾಡೀನಿ ತಗೊಂಡ ಹೋಗು ನಿನ್ನ ಮೌ ಬಡು ಓ ಆಂಟಿ ಆಂಟಿ ಮನೆ ಗಿಂಟಿಯೋ ಮೊನ್ನೆ ಕೊತ್ತಂಬರಿ ಕೇಳಾಕ್ಕೆ ಬಂದ ನಾನು ಮಟನ್ ಏನ್ರ ಕೇಳಾಕ್ಕೆ ಬಂದೆ ಅಂದ್ರೆ ಬಿಡ್ತಿದ್ನಿ ಅರ್ಥವಾಯಿತು ಬಿಡಿ ಆ ಅವಾಗ आराम ಇಲ್ಲ ಒಂದೆರಳು ನೀರು ಈ ಕೊತ್ತಂಬರಿ ಕೇಳಿದಕ್ಕೆ ಇಲ್ಲೇ ಹೆಚ್ಚಾಳಕಿ ಇನ್ನೇನ್ರ ಹೆಳ್ಳಿರ್ ಬಗ್ಗೆ ಕೇಳಿದ ನಿ ಕೊಚ್ಚೆ ಹಾಕ್ತಾಳಾಕಿ ಹೋಗೋ ಇಲ್ಲಿ ಹೋಗಿ ಇಲ್ಲಿ ನಾಳೆ ನಮ್ಮ ಸಂಬಂಧಿಕರು ಮದುವೆ ಐತಿ ಹೋಗ್ಬೇಕ ಚೆನ್ನಾಗಿ ರೆಡಿ ಆಗ್ರಿ ಏ ಲೋ ಲೋ ಮದ್ವಿ ಬರ್ತೀರೇನು ಇನ್ನು ಏನು ಎಷ್ಟು ಟೈಮ್ ಆತದ ಏನು ನಾಳೆ ಹೋದ ಮದುವೆಗೆ ಇನ್ನು ಅವ್ರು ಇಲ್ಲೇ ನೋಡಿ ನೋಡಿನು ಕುಲ್ಪ ಬಾರೋ ಅಲ್ಲುಗೋ ಎಲ್ಲಿ ಇನ್ನ ರೆಡಿ ಆಗೈತಾಳವ ಓ ಎಮ್ಮಿನ ಕೆಸರಾಗ್ಬಿಡುದೇನ ಆಗ್ಬಿಡೋದೇನಾ ನಿಮ್ಮ ಮೇಕಪ್ ಮಾಡಾಕ್ಬಿಡುದೇನ ಎರಡು ಅಂದ ನೋಡು ಲಗರು ರೆಡಿ ಆಗ ಅಂತ ಹೇಳಿ ನಿನ್ನೆ ರೆಡಿ ಆಗತ್ತಾಳ ಆಕಿ ನಿನ್ನೆಲ್ಲ ವರ್ಸತಿನ ಬಂದು ನನಗೆ ಹೇಳ್ತಾಳೆ ನಾಳೆ ಮದುವೆ ಐತ್ರಿ ಲಗು ರೆಡಿ ಆಗ್ರಿ ಆತು ನಮ್ಮ ದೋಸ್ತ ಬರ ಫೋನ್ ಹಚ್ಚೀನಿ ಮತ್ತಿಯಾರ ನಮ್ಮ ದೋಸ್ತ ಒಬ್ಬಬ್ಬ ವಿರೇಷ ನಿನಗೆ ಎಷ್ಟು ರೂಬುಳ್ಬೇಕು ಬರ್ಲಿಕ್ಕೆ ಬರಂಗಿಲ್ಲ ನಾನು ಆಯಪ್ಪ ಬಾ ಕರ್ಸು ಆದ್ರೆ ನನ್ನ ನಡಿ ಐತಿ ಬಂದ್ರೆ ಮತ್ತೆ ರಾಧ ಅಂತ ಮಾಡ್ತೇವೆ ಹೇಳ್ತಾನ ಈಗ ಬಾ ಜಲ್ಲಿ ಬಾ ಮಾತಾಡ್ತಾನ ಎಷ್ಟು ಹೋಯ್ಕೋಬೇಕು ಅವ್ನು ಕರ್ಸಬೇಡ ಕರ್ಸಬೇಡ ಅಂತಂದು ಆದ್ರೂ ಕರ್ಸ್ತೇಪ್ಪ ಮರ ಏನ್ ಹೊಯ್ಕೋಬೇಕು ಮುಂದ್ ಹೋಗ್ ನಿಮ್ಮ ರೆಡಿ ಆದ್ಮ್ ಕರ್ಕೊಂಬಾಕಿನ ಬಾಬ್ಯಾನ್ ಆದ್ರೆ ಏನು ಹಾಕೊಂಡಿಲ್ಲಪ್ಪ ನಾ ಹಂಗ ಏ ಸಾಕು ಪುಣ್ಯ ಬರುತ್ತೆ ನೀವು ಮತ್ತು ಇದನ್ನು ಹಾಕ್ಬೇಕಾದ್ರೆ ಮತ್ತೆ ಮಧ್ಯಾಹ್ನದಾಗ ಅಲ್ಲಿ ತಾಳ್ದೊಳಗೆ ಹೋದತ್ ನಾವು ಇಡಿ ಪುಣ್ಯ ಆತ ಯಾಕೋ ಬಾ ಗಾಡಿ ಹೊಡಿ ಬಾ ಇಟ್ಟಿದ್ರೆ ನಿಮ್ಮ ಅವ್ವ ಆತ್ ಬಾ ಟೈಮ್ ನಮ್ಮ ದೋಸ್ತ ಬರಲಿ ಬೀ ಅವ ಮತ್ತು ಅವು ಬರಬೇಕ ನೀವು ಎಲ್ಲರ್ ಬಾಯ್ ಕಣ್ಣಿನಾಗ ಮದ್ವಿಗೆ ಅವ್ನೇ ಕರ್ಕೊಂಡು ಹೋಗ್ತ್ಯಾಲ ಬುದ್ಧಿ ರೈತಿ ಇಲ್ಲಿಗೆ ಇಟ್ಟದ ನಿಮ್ಮ ಅವ್ದು ಆತು ಈಗ ನಿಮ್ಮ ನೋಡಿ ಬಿಟ್ಟು ಎಲ್ಲಿ ಹೋಗಿಲ್ಲ ನಾನು ಮೊದಲಲ್ಲಿ ಊಟ ಆದ್ರೆ ಹೆಂಗಪ್ಪ ಅಂತ ನಾ ವಿಚಾರ ಮಾಡಾಕತ್ತೀನಿ ಮನ್ಯಾಗ ಇಗ್ನು ಏನು ಮಾಡಿಲ್ಲ ಅಲ್ಲಿ ತಿನ್ಕೊಯ್ತು ಅಂತಂದು

ಏಲ ಕಾಕ ಸ್ವಲ್ಪ ದಿನ ವಾಕಿಂಗ್ ಹೊಂಟಿನ ಓ ಬಾಬು ನೀನ ಸ್ವಲ್ಪ ಡಯಟ್ ಮೇಂಟೈನ್ ಮಾಡಾಕತ್ತೀನಿ ಕಾಕ ಅಲ್ಲೇ ಹೊರತು ಮೂಡಾಗಿದ ಮಾಡ್ತಿಲ್ಲ ಇಲ್ಲ ಅಲ್ಲಿ ಹೋಗನ ಮಾಡ್ತೀನಿ ಓಯ್ ನಾನೇ ಅಂದಿದೆ ನನ್ನ ಮಗಗ ಯಪ್ಪ ನನ್ನ ಮಗನ ಕರ್ಕೊಂಡ ಬಾರ ಪಾಪ ಎಲ್ಲಿ ಹೊಂಟೈತೆ ಎಲ್ಲಿ ಇಲ್ಲೋ ಅಂತ ಹೇಳಿ ಕೂಲ ತಗೋ ಮಾತಾಡ್ಕೋ ತಗೋ ಅಂತ ಲೇಟ್ ಆಗಿದ ಮತ್ತೆ ನಮಗ ಅಲ್ಲಿ ಅಪ್ಪ ಎಂಡ್ ದಿವಸ ಆಯ್ತು ಮನೆಗೆ ಬಂದಿಲ್ಲಲ್ಲ ಇಲ್ಲೇ ಬರೋದಾಗಿಲ್ಲ ಬರ್ಬೇಕಪ್ಪ ಉಂಡು ತಿಂದು ಹೋಗಕ್ ಮನೆಗೆ ಬಂದ

వర్గ ని కొతయ్యప్ప అంతా స్వీట్ మాత్రను బదు ఏను

రెడ్డి చప్పలు అయితే వ్యవస్థ మి ಇಲ್ಲ ಫೋನ್ ಮುಂದೆ ಬರ್ತೀನಿ ಅರ್ಜೆಂಟ್ ಫೋನ್ ಬರ್ತೀನಿ ಹತ್ತು ನಿಮಿಷ ಹೋಗಿ ಬರ್ತೀನಿ ಬೇಬರ ಬರ್ತೀನಿ ಸಂಜೆ ಹಾ ಸರಿ ಆ ಕಡೆ ಬಂದ್ಬಿಡು ನೀನು ಏನಲ್ಲ ದೋಸ್ತ ಇಲ್ಲಲ್ಲ ಇಲ್ಲದೇ ನಿಮ್ಮ ಅಪ್ಪನ ಅಲ್ಲೇ ಮರ್ಯಾದೆ ಕೂಡ ಒಂದಿಟ್ಟು ನಿಮ್ಮ ಅಪ್ಪ ಹಿಂಗೆ ಮಾತಾಡ್ತಾರೆ ಮಗನ ಇದು ಕರೆಂಟ್ ಬಿಲ್ ಎರಡೂವರೆ ಸಾವಿರ ಬಂದೈತಿ ಈ ತಿಂಗಳು ತುಂಬ್ರಿ ಇದೆ ನಳದ ಬಿಲ್ ತಗೋರಿ ನಿಮ್ಗೆ ಯಾವ್ಯಾವ ಬಿಲ್ ಭಾಳ ಬಂದಾವ ಎಲ್ ಐ ಸಿ ಬಿಲ್ ಒಂದು ಬಂದೈತಿ ತಗೋರಿ ಇದೊಂದು ಕಟ್ಟರೆ ಮತ್ತೆ ಈ ವರ್ಷ ಮಗನ ಮದುವೆ ಮಾಡೋನು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ತುಂಬ್ರಿ ಹಾಂ ರೀ ಎಲ್ಲ ಮುಗಿಸಿ ಬಿಡು ಮತ್ತು ನನಗೂ ಬಂಗಾರ ಬೇಕಲ್ಲ ಹಾಕೋ ಅಡ್ಡಕ್ಕೆ ಒಂದು ಎಂಟತ್ತು ರೀ ಕೊಡಿಸ್ರಿ ಈಗ ಎಪ್ಪತ್ತೆಂಬತ್ತು ಸಾವಿರ ಐತಿ ಮುಂದೆ ಮತ್ತು ಎರಡು ಲಕ್ಷ ಮೂರು ಲಕ್ಷ ಆಗ್ತದೆ ಏನು ರೀ ಏನು ಹೇಳಕತ್ತೀನಿ ಅವ್ರ ಅಪ್ಪದಿರಿ ಇಲ್ಲಿ ಇಲ್ಲೇನು ಅವನ ಮಗ ನಾನು ಏನು ಮಾಡಿದ್ರೆ ನಡೀತಿತ್ತು ಕೊಡಿಸ್ಬೇಕಪ್ಪ ಹಂಗೆ ಮಾಡಬಾರ್ದು ಮನೆ ಬಾಡಿಗೆ ತಿಂಗಳ ಎಂಟು ಸಾವಿರ ಕಾಯಿಪಲ್ಲೆ ಖರ್ ಅಲ್ಲ ಎಲ್ಲಾ ನಿಯಮ ಅಲ್ರಿ ಅವ್ರ ಅಪ್ಪದಿರಿ ಅಲ್ರಿ ನನ್ ಗಂಡ್ ಒಂದ್ ಆಕತೈತಿ ಅದಕ್ಕೂ ಏನ್ರ ಕೊಟ್ಟ ಕಳ್ಸ ಬಿಡ್ರಿ ಊರ್ ಬಿಡಿಸ್ರಿ ಸುಮ್ಮ ಹಿಂಗ್ರಿ ನನ್ ಮದ್ವಿನೂ ಆಗಿರಿ ಅವ್ರ ಅಪ್ಪನ ಆಗಿರಿ ಇಟ್ಟು ಮಾಡಾಕಿಂಗ ತಪ್ಪ ಹೆಂಗತೈತಿ ಅಪ್ಪ ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ್ರಿ ಮಾತಾಡ್ರೋಸ್ತಾಗ ಯಾರ ದೋಸ್ತಿದ್ದು ಏನು ಬಾಯ್ ಮಾಡಿ ಏನ್ ಏನ್ ಬಾಯ್ ಮಾಡಿ ನೀವು ಏನಾದ್ರು ಯಾರ ಅಪ್ಪಗಳು ಬಂದಾರ ಏನು ಅದು ಗಾಡ್ಯಾಗ ಮಳಿ ಬಿಡಿಯಾಗತ್ತಿದ್ದೆ ಬರೋಬ್ಬರಿ ಹೋಗೋದಾಗಿತ್ತದ್ದು

ಇವು ಕಟ್ಟುತ್ತಲ್ರ ಗಂಡ ಹೋಗ್ಬಾಡು ಮರೇನಿ ಇವು ಕಟ್ಟಿದ ನಾ ಕ್ಯಾನ್ಸಲ್ ಮಾಡ್ಕೊತಿದ್ದೆಲ್ಲ ಮುಗ ಮಾತಾಡಿ ನೀ ಏನು ಸಾಕು ಹೇಳಕ್ಕೆ ಹೋಗ್ಬೇಡ ಇಟ್ಟತ್ರ ಏನ್ ಮಾಡಕ ಇದ್ದವ ನನ್ ಬಕ್ಕ ಸುಮ್ಮ ಕುದ್ದಿದ್ರೆ ಮಂದಿ ಬಂದು ಹೊಂಟನವೇ ಬಿಟ್ಟನವ ಹೇಳಿದ್ರೆ ಹೋಗಪ್ಪ ನಡಿ ಸಾಕು ಹೋಗು ಮತ್ತೆ ಬಿದ್ದು ನಮ್ಮ ಹೆಸರು ಹೇಳಿ ಮತ್ತೆ ಮುಂದೆ ಬಂದು

ಆಗಂಗಿಲ್ಲ ಅಂದ್ರೆ ಇಂಥವು ಬರೀ ಹೂಂಬು ಗುತ್ತಿಗೆ ಮಾಡ್ಕೊಂತ ಹೇಳಕ್ಕಿರಲ್ಲೋ ನನ್ನ ಹೇರ್ ಸ್ಟೈಲ್ ಎಲ್ಲೂ ಹೆಚ್ಚಿದ್ರು ನೀವು ತಕಳೆ ಅಂತೀರಾ ನೀವು ಮುಂದೆ ಗೌರವ ಕೊಡ್ತಿರೋದಂಗೆ ಆತಲ್ಲ ನೀವು ಹಾಂ ಅವ್ನು ಮಾತಾಡ ನೀನು ಮಾತಾಡಕ್ಕೆ ಹೋಗ್ಬೇಡ ನಾನು ಮಾತಾಡಬೇಡ ನೀವು ಇಬ್ಬರು ಗದ್ದಲದಾಗ ತರಕ್ಕೆ ತರಕಾರಿ ನೀವು ಹ್ಞೂ ಹಪ್ಗಳು ಸಮಯ ತರ ತಗೊಳ್ತಾ ನೀವು ಇಷ್ಟು ಇರ್ತಿರಲ್ಲ ಇಷ್ಟು ಇಷ್ಟ ಇರ್ತೀರಿ ನೀವು ಇಷ್ಟು ದೊಡ್ಡವ್ರು ಮಾಡಿರ್ತಿ ನಾವು ಇಷ್ಟು ಇಷ್ಟು ದೊಡ್ಡವ್ರು ಮಾಡಿರ್ತೀವಿ ಅತ್ತೆ ಹುಚ್ಚಬೋಳ ಮತ್ತೆ ಅದಲು ಏನಾರ ಮತ್ತನೆ ನಾನು ಇನ್ನೊಂದು ಮಳಿ ಗಡೆ ಬಿಡಂಗಿಲ್ಲ ಇಸಲಿ ನಿಮಗೆ ಬಡ ಬಿಡ್ತೀನಿ ಎಲ್ಲಿ ಬಿಡಬೇಕು ಮಾಡಿರಿ ಮಾಡಿದ್ರಿ ಏ ಯಪ್ಪ ಮಣ್ಣಿನ ಗಾಡಿ ಎಲ್ಲಿದೆ ಎಲ್ಲಿ ಬೇಕಾದ ಬಡ್ಯಾಕ ಚಿಲ್ಲ ಹಾಳೆ ಮಾಡಿ ಹತ್ತಿ ಬಿತ್ತಿ ಹಾಗಲ್ಲ ಅವ ನನ್ನ ಫೋಟೋ ನೋಡಿಲ್ಲ ಸಣ್ಣದು ಅದು ಬಡದ ಇಲ್ಲಿ ದೊಡ್ಡ ಮಾಡಿ ಎಲ್ಲಿ ಇಲ್ಲ ಇದು ಚಿತ್ರ ಎಲ್ಲ ನಿಂದ ಇದೆ ಆದ್ರೂ ಇವೆಲ್ಲ ಕೂಡಿಸಬೇಕು ಅನ್ನೋ ದೂಸ ಏನು ಮಾಡೋದಕ್ಕೆ ಹಿಂಗೇ ಹಿಂಗೇ